ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಮತ್ತೊಮ್ಮೆ ನನ್ನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಮತ್ತೆ ಪದೇ ಪದೇ ಹೇಳ್ತೀನಿ. ಇವತ್ತು ಏನು ವಿಷಯ, ಏನು ಟಾಪಿಕ್ ಮಾತಾಡಬೇಕು ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ಕಣ್ಮುಂದೆ ನಡೆದಂಥ ಘಟನೆ ಇದು. ಒಬ್ಬರು ಹೆಣ್ಮಗಳ ಜೀವನ ಯಾವ ಥರ ಕೆಟ್ಟೋಯ್ತು, ಯಾವ ಥರ ಅವ್ರ ಜೀವನ ಅವ್ರ ಕೈಯಾರೆ ಅವ್ರ ಲೈಫ್ನ ಹಾಳು ಮಾಡಿಕೊಂಡ್ರು ಅಂತ ನಮ್ಮ ಕಣ್ಮುಂದೆ ನೋಡಿದಂಥ ಘಟನೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಾನು ನಮ್ಮನೆ ವಾಷಿಂಗ್ ಮಿಷಿನ್ ಇದ್ದರೂ ನಾನು ನೋಡಿ ಟೆರೆಸ್ ಮೇಲೆ ಹೋಗಿ ಬಟ್ಟೆ ವಾಶ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ರೀಸನ್ನು, ಬಿಸಿಲು ಚೆನ್ನಾಗಿದೆ ನೋಡಿ, ಇವಾಗ ಸಮ್ಮರ್ ಸ್ಟಾರ್ಟ್ ಆಗಿದೆ, ತುಂಬಾ ಬಿಸಿಲಿದೆ. ಡ್ರೈಗೆ ಹಾಕೋದು ತಪ್ಪುತ್ತೆ. ಡ್ರೈಗೆ ಬೇರೆ ವಾಶ್ ಆದ ತಕ್ಷಣ ಮತ್ತೆ ತೆಗೆದು ಪಕ್ಕಕ್ಕೆ ಹಾಕಿ ಡ್ರೈಗೆ ಹಾಕಬೇಕು. ಸೊ ಬೇಡ ಅಂದ್ಬಿಟ್ಟು ಒಟ್ಟಿಗೆ ಡೈರೆಕ್ಟಾಗಿ ವಾಶ್ ಆಗಿತ್ತಲ್ಲ, ಮೇಲೆ ಟೆರೆಸ್ ಮೇಲೆ ಜಾಲಿಸ್ಬಿಟ್ಟು ಒಣಾಕೋಣ ಅಂದ್ಬಿಟ್ಟು ಮೇಲೆ ಎತ್ಕೊಂಡು ಹೋಗಿದ್ದೀನಿ. ಇದರಲ್ಲಿ ವಾಶ್ ಆಗಿರುತ್ತಲ್ಲ, ಅದರಲ್ಲಿ ಇನ್ನೊಂದು ಸರಿ ಜಾಲಿಸ್ಕೋಬೋದು. ನಂಗೆ ಇಷ್ಟ ಆಗಲ್ಲ, ಸ್ವಲ್ಪ ಡಸ್ಟ್ ಡಸ್ಟ್ ಥರ ಇರುತ್ತೆ ವಾಷಿಂಗ್ ಮಿಷಿನಲ್ಲಿ ವಾಶ್ ಆಗಿರೋ ಬಟ್ಟೆಗಳು. ಸೊ ಮತ್ತೆ ನಾನು ಎತ್ಕೊಂಡೋಗಿ ಟೆರೆಸ್ ಮೇಲೆ ಬಿಸಿಲಿತ್ತಲ್ವ, ಬಿಸಿಲು ಕಾಯಿಸ್ದಂಗೂ ಕೂಡ ಆಗಿತ್ತು, ಸ್ವಲ್ಪ ಒಳಗಡೆ ಚಳಿ ಚಳಿ ಆಗ್ತಿತ್ತು, ಬಿಸಿಲು ಕಾಯಿಸ್ದಂಗೂ ಆಗುತ್ತೆ. ಹಾಗೆ ಬಟ್ಟೆ ಜಾಲಿಸಿ ಒಣಹಾಕೋಣ ಅಂತ ಹೇಳ್ಬಿಟ್ಟು ಮೇಲೆ ಎತ್ಕೊಂಡು ಹೋಗಿದ್ದೀನಿ. ಜಾಲ್ಸಲ್ಲೇ ನೀಟಾಗಿ ಒಣಹಾಕ್ಬಿಟ್ಟು ಬಂದುಬಿಡೋಣ ಅಂತ. ಮತ್ತು ಇಲ್ಲಿ ಮನೆ ಒಳಗಡೆನೇ ಜಾಲಿಸ್ಬೋದು ವಾಷಿಂಗ್ ಮಿಷಿನ್ನು ಆಫ್ ಆದ ತಕ್ಷಣ. ಇಲ್ಲೂ ಸ್ವಲ್ಪ ಚಳಿ ಚಳಿ ಇತ್ತಲ್ವ, ಹಂಗಾಗಿ ಈಗ ಹೆಂಗೂ ಒಂದು 3 ಮಂತ್ಸ್ ಬಿಸಿಲಿರುತ್ತೆ. ಇದೇ ಕೆಲಸ ನಮ್ಮದು, ಇಲ್ಲಿ ವಾಶ್ ಮಾಡ್ಕೊಳ್ಳೋದು, ಮೇಲೆ ತೊಗೊಂಡೋಗಿ ಜಾಲ್ಸೋದು, ಒಣಹಾಕೋದು. ಬೇಗ ಒಣಕೊಂಬಿಡ್ತವೆ ಸಂಜೆ ಹೊತ್ತಿಗೆ, ಡ್ರೈಗೆ ಹಾಕೋದೇನಿಲ್ಲ. ಮಳೆಗಾಲದಲ್ಲಿ ಮಾತ್ರ ಡ್ರೈಗೆ ಹಾಕಲೇಬೇಕು ಫ್ರೆಂಡ್ಸ್. ನಮ್ಮ ಹಾಸನಲ್ಲಿ 3 ಮಂತ್ಸು ಮಳೆ ರೆಗ್ಯುಲರಾಗಿರುತ್ತೆ, ಡೈಲಿ ಬೆಳಗ್ಗೆ ಸಂಜೆ ರಾತ್ರಿ ಎಲ್ಲ. ಆವಾಗಂತೂ ವಾಷಿಂಗ್ ಮಿಷಿನ್ನು ಯೂಸ್ ಆಗುತ್ತೆ, ಚೆನ್ನಾಗಿ ಯೂಸ್ ಆಗುತ್ತೆ. ಡ್ರೈಗೆ ಹಾಕ್ಕೊಳ್ಳೇಬೇಕಾಗ, ಇಲ್ಲಾಂದರೆ ಬಟ್ಟೆ ಎಷ್ಟು ಒಂದು ವಾರ ಆದರೂ ಒಣಗಲ್ಲ. ಹಂಗಾಗಿ ಇವಾಗ ಹೆಂಗೂ ಬಿಸಿಲಿದೆಯಲ್ವ, ಮೇಲೆ ಒಣ ಹಾಕೊಂಡು ಬೇಗ ಸಂಜೆ ಅಷ್ಟರಲ್ಲಿ ಒಣಗಿಬಿಡ್ತವೆ ಅಂತ ಒಣಗಿಸ್ತಾ ಇದ್ದೀನಿ. ಮೇಲೆ ಏನಕ್ಕೆ ಒಣಗಿಸ್ತಾ ಇದ್ದೀನಿ, ಬಿಸಿಲು ಒಂದು, ಇನ್ನೊಂದು ಡಸ್ಟ್ ಇರುತ್ತೆ. ಜಾಲಿಸ್ಬಿಟ್ಟು ಇನ್ನೊಂದು ಸರಿ ಒಂದೆರಡು ಸರಿ ಮತ್ತೆ ಇನ್ನೊಂದು ಸರಿ ಜಾಲಿಸ್ತೀನಿ, ಒಣಹಾಕ್ತೀನಿ. ಇದಾಯಿತು. ಇದಕ್ಕೋಸ್ಕರ ನಾನು ಮೇಲೆ ಒಣಹಾಕ್ತಾ ಇದ್ದೀನಿ. ಮತ್ತು ಚಳಿ ಆಗ್ತಿತ್ತು, ಬಿಸಿಲು ಕಾಯಿಸ್ದಂಗೆ ಆಗುತ್ತೆ ಅಂತ, ಓಕೆನಾ. ನೆಕ್ಸ್ಟ್ ಏನಂದರೆ ಒಂದು ವಿಷಯನ ಶೇರ್ ಮಾಡ್ಕೊಳ್ಬೇಕು ಅಂದೆ. ಒಬ್ಬರು ನಮ್ಮ ಕಣ್ಮುಂದೆ ನಡೆದಂಥ ಒಬ್ಬರು ಹೆಣ್ಮಗಳ ಜೀವನದ ಕತೆ ಇದು. ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದು ಏನಕ್ಕೆ ಅಂದರೆ, ಈಗಿನ ಜನ್ರೇಷನ್ನಿಗೆ ಹೆಣ್ಮಕ್ಳು ಎಷ್ಟು ಬುದ್ಧಿವಂತಿಕೆಯಾಗಿ ಜೀವನ ಮಾಡಿದ್ರೆ ಸಾಲದು ಅನ್ನೋದಕ್ಕೋಸ್ಕರ. ಅವರು ನಮ್ಮ ಅಕ್ಕಪಕ್ಕ ಮನೆ, ನಮ್ಮ ತವರು ಮನೇಲಿ ಅಕ್ಕಪಕ್ಕ ಮನೆಯದು.
ಗಂಡ ಹೆಂಡ್ತಿ, ಅವ್ರಿಗಿಬ್ಬರು ಮಕ್ಕಳಿದ್ರು. ಆಗಲೇ ಮಕ್ಕಳು ಕೂಡ ಒಂದು ತರ್ಸ್ ದೊಡ್ಡ ದೊಡ್ಡವರೇ, ಕ್ಲಾಸೆಲ್ಲ ಗೊತ್ತಿಲ್ಲ, ದೊಡ್ಡ ದೊಡ್ಡವರು ಅಂದರೆ ತುಂಬ ದೊಡ್ಡವರು ಅಲ್ಲ, ಚಿಕ್ಕವರು ಅಲ್ಲ, ಒಂದು ಹೈಸ್ಕೂಲ್ ಅಲ್ಲ ಸಾರಿ ಪ್ರೈಮರಿ ಸ್ಕೂಲ್ಗೆ ಹೋಗುವಂಥ ಮಕ್ಕಳು, ಒಂದು ಹೆಣ್ಣು ಗಂಡು. ಸಂಸಾರ ತುಂಬಾ ಚೆನ್ನಾಗಿತ್ತು. ಗಂಡ ಹೆಂಡತಿ, ಅವರು ಗಂಡ ಹೋಟೆಲಲ್ಲಿ ಕೆಲಸ ಮಾಡ್ತಾಯಿದ್ರು, ಹೆಂಡ್ತಿ ಮನೇಲೇ ಇರ್ತಾಯಿದ್ರು. ಅವ್ರಿಗೆ ಯಾವಾಗಲೂ ಜಗಳ ಆಡ್ತಿದ್ರು ಅವರು. ಹಂಗಾಗಿ ಅವ್ರ ಅತ್ತೆ ಮಾವ ಕೂಡ ಏನಕ್ಕೂ ಯಾವಾಗಲೂ ಜಗಳ ಆಡ್ತೀರಾ, ಒಟ್ಟಿಗೆ ಇದ್ದರೆ ಏನಾದರೂ ತೊಂದರೆ ಆಗ್ತಿದೆ, ಸರಿ ಬೇರೆ ಹೋಗಿ ಸಪ್ರೇಟಾಗಿರಿ, ನಿಮ್ಮ ಪಾಡಿಗೆ ನೀವು ಚೆನ್ನಾಗಿರಿ, ಅಲ್ಲಾದರೂ ಜಗಳ ಆಡಬೇಡಿ ಅಂದ್ಬಿಟ್ಟು ಸಪ್ರೇಟ್ ಮನೆ ಕೂಡ ಕೊಟ್ಟಿದ್ದರು. ಸಪ್ರೇಟ್ ಇದ್ದರು ಚೆನ್ನಾಗಿ ಸ್ವಲ್ಪ ದಿನ ಇದ್ದರು. ಸಪ್ರೇಟ್ ಆದಮೇಲೆ ಮತ್ತೆ ಇನ್ನೂ ಮತ್ತೆ ಹಂಗೆ ಮತ್ತೆ ಜಗಳ ಆಡ್ತಾನೇ ಇದ್ದರು ಅವ್ರು. ಹಂಗೆ ಜಗಳ ಆಡಿ ಮಾಡಿ ಮತ್ತೆ ಏನಕ್ಕೋ ಡ್ರಿಂಕ್ಸಿಗೆ ಅಡಿಕ್ಟ್ ಆಗಿಬಿಟ್ಟಿದ್ರು ಅವರು ಲೇಡೀಸು, ಗಂಡ ಹೆಂಡ್ತಿ ಇದ್ರಲ್ವ ಲೇಡೀಸು, ಡ್ರಿಂಕ್ಸ್ಗೆ ಅಡಿಕ್ಟ್ ಆಗಿಬಿಟ್ಟು ಮತ್ತು ಇನ್ನೂ ಶುರುವಾಗೋಯ್ತು ತುಂಬ ಜಗಳ. ಮಕ್ಕಳು ಸರಿಯಾಗಿ ಸ್ಕೂಲಿಗೆ ಕಳಿಸ್ತಿರ್ಲಿಲ್ಲ, ಜಗಳ ಮಾಡಿ ಡ್ರಿಂಕ್ಸ್ ಮಾಡೋದು, ಜಗಳ ಮಾಡ್ಕೊಂಡು ಎಲ್ಲೆಲ್ಲೋ ಹೋಗ್ಬಿಡೋದು. ಅವ್ರು ಮಾತ್ರ ಅವರ ಯಜಮಾನ್ರು ಕೆಲ್ಸಕ್ಕೆ ಹೋಗಿ ಬರ್ತಾಯಿದ್ರು, ಹೋಟೆಲಲ್ಲಿ, ಹೋಟೆಲ್ ಕೆಲ್ಸಕ್ಕೆ ಹೋಗೋರು ಬರೋರು. ಪ್ರತಿಯೊಂದು ತಂದು ಕೊಡೋರು ಫ್ರೆಂಡ್ಸ್ ಅವರಿಗೆ. ಮನೆಗೆ ಐಟಮ್ಸ್ ಏನು ಸಾಮಾನು ಇಲ್ಲ, ಹಬ್ಬಗಳಿಗೆ ಏನು ಮಿಸ್ ಮಾಡ್ತಿರ್ಲಿಲ್ಲ ಪಾಪ, ಚೆನ್ನಾಗಿ ನೋಡ್ಕೊತಿದ್ರು. ಬಟ್ ಈ ಅಮ್ಮ ಸುಮ್ಮನೆ ಏನೇನೋ ಯಾರ್ಯಾರ್ದೋ ಮಾತು ಕೇಳ್ಕೊಂಡು ಏನೋ ಗೊತ್ತಿಲ್ಲ ಒಟ್ಟಿಗೆ ನಮ್ಗೆ ಸರಿಯಾಗಿ, ಒಟ್ಟಿಗೆ ಅವ್ರ ಲೈಫ್ ಮಾತ್ರ ಫುಲ್ ಹಾಳಾಗೋಯ್ತು. ಗಂಡ ಒಂದು ಕಡೆ, ಅವರು ಸತ್ ಡೆತ್ ಆದರು ಈಗ ರೀಸೆಂಟಾಗಿ. ಇನ್ನೂ ಹೆಂಗಾಗಿದ್ರು ಫ್ರೆಂಡ್ಸ್, ಇನ್ನೂ ಅವ್ರದ್ದು ಏಜ್ ಏನು ತುಂಬ ಏಜ್ ಆಗಿಲ್ಲ, ಇನ್ನೂ ಹೆಂಗಾಗಿದ್ರು, ಡೆತ್ ಆದರು ಈಗ ಸ್ವಲ್ಪ. ನಾನು ಈ ವಿಷಯ ಏನಕ್ಕೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಈಗ ಅಂದರೆ, ಸ್ವಲ್ಪ ದಿನದಲ್ಲಿ ನಂಗೆ ಸಿಕ್ಕಿದ್ರು ಅವರು ಬಸ್ಸಲ್ಲಿ, ಒಂದು ಸಿಕ್ಕಿ ಸ್ವಲ್ಪ ದಿನಕ್ಕೇ ಡೆತ್ ಆದರು ಅಂತ ನನಗೆ ಫೋನಲ್ಲಿ ಕೇಳಿದೆ. ಅಯ್ಯೋ, ಅದನ್ನು ನೆನೆಸ್ಕೊಬಿಟ್ರೆ ಯಾವ ಯಾವ ಹೆಣ್ಮಕ್ಳು ಈಗಿನ ಈ ಜನ್ರೇಷನಲ್ಲಿ, ಈ ಜನ್ರೇಷನು ಅಂತಲ್ಲ, ಯಾವಾಗಲೇ ಅಷ್ಟು ಹೆಣ್ಮಕ್ಳು ಇವ್ರ ಥರ ಬುದ್ಧಿ ಕಲಿಬಾರ್ದು. ಜೀವನದಲ್ಲಿ ಮದುವೆ ಆಗಿರೋರೇ ಆಗಲಿ, ಮದುವೆ ಆಗದೇ ಇದ್ದವರೇ ಆಗಲಿ, ತುಂಬ ಕೇರ್ಫುಲ್ಲಾಗಿರಬೇಕು, ಜವಾಬ್ದಾರಿ ಇರಬೇಕು, ಚೆನ್ನಾಗಿ ಜೀವನ ಮಾಡಬೇಕು. ಇರೋದೊಂದು ಜೀವನ, ಏನಕ್ಕೆ ಡ್ರಿಂಕ್ಸು ಅದು ಇದು ಅಂತ ಅಡಿಕ್ಟಾಗಿ ಹಾಳು ಮಾಡ್ಕೊಳ್ಳೋದು ಜೀವನನಲ್ವ. ಪಾಪ ಮಕ್ಕಳು ಹೋಗಲಿ ಬಿಡ್ರಿ, ಅವ್ರು ಆ ಅಮ್ಮ ಸತ್ತೋದ್ಲು, ಆ ಮಕ್ಳು ನೋಡಿರಿ ಡ್ರಿಂಕ್ಸ್ ಅಡಿಕ್ಟಾಗಿ ಜಗಳ ಆಡಿಕೊಂಡು ಡೈಲಿ. ಮತ್ತು ಅಮ್ಮ ಹಿಂಗೆ ನ್ಯಾಯ ಪಂಚಾಯಿತಿ ಎಲ್ಲ ಮಾಡಿದ್ರು, ತವ್ರ ಮನೆ ಗಂಡನ ಮನೆ ಎಲ್ಲ. ಆದರೂ ಅವ್ರ ಜಗಳ ಸ್ವಲ್ಪ ದಿನ ಸರಿ ಹೋಗೋರು, ನ್ಯಾಯ ಪಂಚಾಯಿತಿ ಮತ್ತು ಸ್ಟೇಷನಿಗೆಲ್ಲ ಹೋಗಿದ್ರು, ಸರಿ ಹೋಗೋರು, ಮತ್ತು ಜಗಳ ಆಡೋರು. ಏನು ಮೇನ್ ವಿಷಯ ರೀಸನ್ ಏನಂತಲೇ ಗೊತ್ತಾಗ್ತಿರ್ಲಿಲ್ಲ ಫ್ರೆಂಡ್ಸ್. ಚೆನ್ನಾಗಿ ನೋಡ್ಕೊತಿದ್ರು ಅವಣ್ಣ. ಈ ಅಮ್ಮಂಗೆ ಡ್ರಿಂಕ್ಸ್ ಮಾಡೋದೇ ಮೇನ್ ಪ್ರಾಬ್ಲಮ್. ಮನೇಲಿ ಪೂಜೆ ಮಾಡ್ತಿರ್ಲಿಲ್ಲ, ಮನೇಲಿ ಸ್ನಾನ ಮಾಡ್ತಿರ್ಲಿಲ್ಲ, ಮನೆ ನೀಟಾಗಿ ಇಟ್ಕೋತಿರ್ಲಿಲ್ಲ. ಹಿಂಗೆ ಬೆಳಗ್ಗೆ ಅಡುಗೆ ತಿಂಡಿ ಮಾಡ್ಕೊಳ್ಳೋರು, ಮತ್ತು ಇಷ್ಟು ಊರಾಗಲೇ ಸಾರಿಸ್ಬಿಟ್ಟು ರಂಗೋಲಿ ಹಾಕೋರು. ನಾವು ಅಲ್ಲೇ ಓಡಾಡ್ತಿದ್ವಿ ನಮ್ಮ ಮನೆಗೆ, ಅವ್ರ ಮನೆ ಮುಂದೆ ಹೋಗಬೇಕಿತ್ತು, ಸಾರಿಸಿ ರಂಗೋಲಿ ಹಾಕೋರು. ಇನ್ನು ಸ್ವಲ್ಪ ಹೊತ್ತಿಗೆ ಅಡುಗೆ ಎಲ್ಲ ಮಾಡೋರು, ತಿಂಡಿ ಬೆಳಗ್ಗೆ ಅಷ್ಟೇ, ಮಧ್ಯಾಹ್ನ ಅಡುಗೆ ಮಾಡ್ತಿರಲಿಲ್ಲ, ಡ್ರಿಂಕ್ಸ್ ಮಾಡಿಬಿಡೋದು.
ಸಂಜೆ ಅವ್ರ ಯಜಮಾನ್ರು ಬಂದ ತಕ್ಷಣ ಜಗಳ. ಪಾಪ ಮಕ್ಕಳು ಒಂದಿನ ಬಿಟ್ಟು ಒಂದಿನ ಸ್ಕೂಲಿಗೆ ಹೋಗುವು. ಒಂದು ಹೆಣ್ಮಗು ಒಂದು ಗಂಡು ಮಗು ಗಂಡ ಹೆಂಡತಿ ಇದ್ದರೆ ಎಷ್ಟು ಚೆನ್ನಾಗಿರ್ಬೋದಿತ್ತಲ್ವ ಲೈಫಲ್ಲಿ. ಹಾಗೆ ಅದೇ ಈ ಏನಕ್ಕೆ ಅಂದರೆ ಒಂದು ಹೆಣ್ಣು ತುಂಬ ಸ್ಟ್ರಾಂಗಾಗಿರಬೇಕು ಜೀವನದಲ್ಲಿ. ಫಸ್ಟೇ ಗಾದೆ ಮಾತಿಲ್ವ, ಹೆಣ್ಣು ಸಂಸಾರದ ಕಣ್ಣು ಅಂತ. ಜೀವನ ಸಂಸಾರ ಅಂದಮೇಲೆ ಕಷ್ಟಗಳೆಲ್ಲರಿಗೂ ಬರ್ತವೆ, ಹಲವಾರು ರೀತಿಲಿ ಕಷ್ಟಗಳಿರ್ತವೆ. ಒಂದು ಹೆಣ್ಮಗಳು ಅದನ್ನು ನಿಭಾಯಿಸುವಷ್ಟು ದೇವರ ಶಕ್ತಿ ಜ್ಞಾನ ಕೊಟ್ಟಿರ್ತಾರೆ. ಅದನ್ನು ನಾವುಗಳು ಹೆಣ್ಮಕ್ಳು, ಎಲ್ಲ ಹೆಣ್ಮಕ್ಳು ಅಷ್ಟೇ, ನಾವುಗಳು ಅಷ್ಟೇ ರೂಢಿಸ್ಕೊಂಡು ತುಂಬ ಜವಾಬ್ದಾರಿಯಾಗಿ, ತುಂಬ ಬುದ್ಧಿವಂತರಾಗಿ, ತುಂಬ ಕೇರ್ಫುಲ್ಲಾಗಿ ಜೀವನ ಮಾಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬೈ ಚಾನ್ಸ್ ಗಂಡಂದಿರು ಡ್ರಿಂಕ್ಸ್ಗೆ ಅಡಿಕ್ಟ್ ಆದರೆ ಹೆಂಡ್ತಿ ಬುದ್ಧಿವಾದ ಹೇಳಿ ಸಂಸಾರ ಸರಿ ಮಾಡಿಕೊಂಡು ಮಕ್ಕಳನ್ನ ಗಂಡನೆಲ್ಲ ನೋಡಿಕೊಂಡು ಸಾಗಿಸ್ಬೋದು ಜೀವನ. ಆದರೆ ಹೆಂಡ್ತಿನೇ ಆ ಥರ ಡ್ರಿಂಕ್ಸಿಗೆಲ್ಲ ಅಡಿಕ್ಟ್ ಆಗಿಬಿಟ್ರೆ ಹೇಗೆ ಕತೆ, ಜೀವನ ಹೇಗೆ? ಅಯ್ಯೋ ದೇವರೇ, ಯಾರು ಸರಿ ಮಾಡೋಕ್ಕೆ ಬರ್ತಾರೆ ಹೇಳ್ರಿ? ಯಾರು ಸರಿ ಮಾಡ್ತಾರೆ? ಅಕ್ಕಪಕ್ಕ ಸರಿ ಮಾಡ್ತಾರಾ ಅಥವಾ ಬಂಧು ಬಳಗ ಸರಿ ಮಾಡ್ತಾರಾ? ಇಲ್ಲ, ಅವಳೇ ಆ ಹೆಣ್ಣೇ ಸರಿ ಮಾಡ್ಕೋಬೇಕು ಅವಳ ಸಂಸಾರ. ಅವಳೇ ತುಂಬ ಧೈರ್ಯವಂತಳಾಗಿ ಏನೇ ಕಷ್ಟ ಬಂದರೂ ಎದುರಿಸಿ ಜೀವನನ ನಡೆಸಬೇಕು. ಮಕ್ಕಳಿಗೆ ಒಳ್ಳೆಯ ಬುದ್ಧಿ, ಒಳ್ಳೆಯ ವಿದ್ಯೆ ಕೊಡಿಸ್ಬೇಕು. ಈಗ ತಾಯಿನೂ ಹೋಲಿಕೆ ಮಾಡ್ತವೆ ಅಂತ ಹೇಳ್ತಾರೆ, ತಂದೆನೂ ಹೋಲಿಕೆ ಮಾಡ್ತವೆ ಮಕ್ಕಳು ಅಂತಾರೆ. ತಂದೆ ತಾಯಿ ಈ ಥರ ಡ್ರಿಂಕ್ಸು ಅದು ಇದು ಅಡಿಕ್ಟ್ ಆಗಿಬಿಟ್ರೆ ಪಾಪ ಮಕ್ಕಳು ತುಂಬ ಜವಾಬ್ದಾರಿ ಈ ಜೀವನದಲ್ಲಿ ಅಂತ ಈ ಜನ್ರೇಷನಲ್ಲಿ ಒಳ್ಳೆ ಬುದ್ಧಿವಂತಿಕೆ ಇರಬೇಕು, ತುಂಬ ಶಕ್ತಿ ಮತ್ತು ಧೈರ್ಯವಂತರಾಗಿರಬೇಕು. ತುಂಬ ಏನು ವರ್ಡಲ್ಲಿ ಹೇಳೋಕ್ಕಾಗಲ್ಲ, ಅಷ್ಟು ಬುದ್ಧಿವಂತರಾಗಿರ್ಬೇಕು ಈ ಜೀವನದಲ್ಲಿ. ತುಂಬ ಕೇರ್ಫುಲ್ಲಾಗಿರಬೇಕು. ಯಾರನ್ನ ಹೆಂಗೆ ಅಂತ ನಂಬೋಕ್ಕೂ ಆಗಲ್ಲ, ಯಾರು ಯಾವ ಥರ ಹೇಳ್ಕೊಟ್ಟು ಸಂಸಾರ ಹಾಳು ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅವ್ರವ್ರ ಬುದ್ಧಿ ಅವ್ರವ್ರ ಕೈಯಲ್ಲಿದ್ದು ಜೀವನ ನಡೆಸ್ಕೊಂಡು ಹೋಗಬೇಕು ಫ್ರೆಂಡ್ಸ್. ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಲಾಸ್ಟಿಗೆ ನೋಡಿ, ಇವಾಗ ಹೇಳಿದ್ನಲ್ಲ ಅವರು ಅವ್ರ ಗಂಡ ಹೆಂಡತಿ, ಅಯ್ಯಪ್ಪ ಇನ್ನೂ ಇದ್ದಾರೆ, ಗಂಡು ಮಗುನೂ ಇದ್ದಾನೆ, ಆ ಮಗಳು ಹೀಗೆ ದೇವಸ್ಥಾನದಲ್ಲಿ ಏನೋ ಮದುವೆ ಮಾಡಿಕೊಟ್ರು. ಅಯ್ಯಪ್ಪ ಪಾಪ ಹೆಂಡ್ತಿ ಇದರಲ್ಲೇ ಎಲ್ಲಿ ಎಲ್ಲಿ ಊಟ ಕೊಡ್ತಾರೆ ಅಲ್ಲಿ ಊಟ ಮಾಡಿಕೊಂಡು ಕೆಲ್ಸಕ್ಕೆ ಹೋಗ್ಕೊಂಡು ಮನೆಯೆಲ್ಲ ಅದೇ ಅವ್ರ ತಾಯಿ ಇದ್ರೆಲ್ಲ ಮತ್ತೆ ಅಲ್ಲಿಗೆ ಶಿಫ್ಟ್ ಆದರು. ಹೀಗೆ ನೋಡಿ ಆ ಅಮ್ಮ ಒಬ್ಳು ಆ ಥರ ಮಾಡಿಕೊಂಡು ಜೀವನ ಇದು ಮಾಡ್ಕೊಂಡಿದ್ದಕ್ಕೆ ಮಕ್ಕಳು ಒಂದು ಕಡೆ, ಗಂಡ ಒಂದು ಕಡೆ, ಹಂಗೆ ಆಗೋಯ್ತು ಜೀವನ ಫ್ರೆಂಡ್ಸ್. ಯಾವ ಹೆಣ್ಮಕ್ಳು ಈ ಥರ ಬುದ್ಧಿ ಕಲಿಬಾರ್ದು, ತುಂಬ ಕೇರ್ಫುಲ್ಲಾಗಿ ಜೀವನ ಮಾಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ. ಈ ಇನ್ಸಿಡೆಂಟ್ ಇವಾಗ ಹೇಳಿದ್ನಲ್ಲ, ಇದು ನಿಜ ಘಟನೆ, ನಾವು ಕಣ್ಮುಂದೆ ನೋಡಿದಂಥ ಘಟನೆ ಇದು, ನಾವು ಕಣ್ಣಲ್ಲಿ ನೋಡಿದಂಥ ಘಟನೆ ಇದು. Thank you for watching. Next ಸಿಗುವ, ಬಾಯ್.